ಎಲ್ಲ Dboss ಅಭಿಮಾನಿಗಳಿಗೆ ಒಂದೇ ಒಂದು ಮನ ಮನವಿ ಅಂತ ಅನ್ಕೋಬೋದು, ವಿನಂತಿ ಅನ್ಕೋಬೋದು. ಸೊ ಯಾರು ವಿಡಿಯೋ ನೋಡ್ತಾ ಇದ್ರೋ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸೊ ಏನು ನೋಡಿ, ಅಜಿತ್ ಕುಡಿದು ಸರ್ವೆ ಮಾಡಿದ್ನಲ್ಲ ರೋಡು, ಆ ವಿಡಿಯೋಗೆ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಎರಡೂವರೆ ಲಕ್ಷ ವ್ಯೂಸ್ ಬಂದಿದೆ. ಅದೇ ನಾನು Dboss ಬಗ್ಗೆ ಎಷ್ಟು ವೀಡಿಯೋಗಳು ಮಾಡಿರ್ತೀನಿ, ಎಷ್ಟು ಬರುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಹತ್ತು ಸಾವಿರ, ಹಂಗೂ ಅಂದ್ರೂ ಇಪ್ಪತ್ತೈದರಿಂದ ಮೂವತ್ತು ನಲ್ವತ್ತು ಸಾವಿರವರೆಗೂ ಅಷ್ಟೇ ಬಂದಿದೆ. ಸೊ ನೋಡಿ, ಅವನು ಅಜಿತ್ ವೀಡಿಯೋಗೆ ಬರೋದು, ಅದೇ ನಮ್ಮ Dboss ವೀಡಿಯೋಗೆ ಏನಕ್ಕೆ ಬರಲ್ಲ? ಸೊ ನಮಗೂ ಒಂದು ಲಕ್ಷ ಎರಡು ಲಕ್ಷ ನಮ್ಮ Dboss ವೀಡಿಯೋಗೂ ಬಂದರೆ ಕೂಡ ಸೊ ನಮ್ಮದು ಒಂದು ಚಾನಲು ಡೆವಲಪ್ ಆಗುತ್ತೆ. ನಾವು Dboss ಅವ್ರದ್ದು ವೀಡಿಯೋಗಳು ಮಾಡಿದ್ರೆ ರೀಚ್ ಆಗುತ್ತೆ. ಸೊ Dboss ಯಾವುದೇ ಮೂವಿ ಬಂದರೂ ನಾವು ಪ್ರಮೋಷನ್ ಮಾಡಿದ್ರೆ ರೀಚ್ ಆಗುತ್ತೆ. ಸೊ ಈ ನಿಮ್ಗೆ ಗೊತ್ತೇ ಇದೆ, ಮೀಡಿಯಾಗಳು ಇವಾಗ Dboss ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ನೆಕ್ಸ್ಟು Dboss ಅವರು ಈ ಮೀಡಿಯಾಗಳ ಹತ್ರ ಹೋಗೋದು ಸ್ವಲ್ಪ ನನಗೆ ಗೊತ್ತಿದ್ದಂಗೆ ಡೌಟೆ. ಸೊ ಅದರಿಂದ ನಾವು ನಮ್ಮ ಚಾನಲ್ಗಳಿದ್ರೆ ನಾವೇ ನಮ್ಮ ಪ್ರಮೋ ಬಾಸ್ನ ಪ್ರಮೋಷನ್ ಮಾಡ್ಕೊಬೋದು. ಸೊ ನಿಮ್ಮ ಸಪೋರ್ಟ್ ಅವಶ್ಯಕತೆ ಇದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ಇದರ ಚಾನಲ್ ಇದೆ ನಮ್ಮ ARKAVATHI, subscribe ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಲೈಕ್ಗಳು ಹೊಡಿಬೇಕು ಮತ್ತು ಕಮೆಂಟ್ ಮಾಡಬೇಕು, ಹಾಗೆ ವಿಡಿಯೋನ ಶೇರ್ ಮಾಡಬೇಕು. ಅವಾಗ ನಮ್ಮ ಚಾನಲ್ಲು ರ್ಯಾಂಕಿಂಗಲ್ಲಿ ಬರುತ್ತೆ, ವೀಡಿಯೋಗಳು ಯಾವ ತುಂಬ ಜನಕ್ಕೆ ತೋರಿಸುತ್ತೆ ಅವರು ಬ್ರೌಸ್ ಮಾಡಬೇಕಾದ್ರೆ. ಸೊ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ನಮ್ಮ Dboss ಅವರು ಇನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾರೆ. ಸೊ ಬೇಲ್ ಕೂಡ ಆಗುತ್ತೆ. ಸೊ ನಾ ಲಾಯರು ವಾದ ಎಲ್ಲ ಮಾಡಿದ್ದಾರೆ. ಸೊ ನನಗೆ ಗೊತ್ತಿದ್ದಂಗೆ ಇನ್ನು ಕೆಲವೇ ದಸರಾ ಅಷ್ಟರಲ್ಲಿ ಬಾಸು ಬರ್ತಾರೆ. ಸೊ ಎಲ್ಲರೂ ರೆಡಿ ಆಗಿರಿ ಹಬ್ಬ ಮಾಡೋಕ್ಕೆ. ಬಟ್ ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ಗಳೆಲ್ಲ ಹಾಕೋಕೆ ಹೋಗ್ಬಿಡಿ. ಮತ್ತು ಯಾರನ್ನ ಏನಾದರೂ ಮಾತಾಡಿದ್ರೆ, ಬಾಸ್ ಬಗ್ಗೆ ಮಾತಾಡಿದ್ರೆ ಕೆಟ್ಟದಾಗೆಲ್ಲ ಮಾತಾಡೋಕ್ಕೆ ಹೋಗ್ಬಿಡಿ. ಸೊ ಯಾವುದೇ ವೀಡಿಯೋ ಮಾಡಿ ಕೆಟ್ಟ ಕೆಟ್ಟದಾಗಿ ವೀಡಿಯೋ ಮಾಡಿ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಶಾಂತವಾಗಿರಿ, ಬಾಸ್ ಬರಲಿ. ಬಾಸ್ ಬಂದಮೇಲೆ ನಾವು ಶಾಂತಿ ರೀತಿಯಲ್ಲೇ ನಾವು ಯಾವ ಥರ ಉತ್ತರ ಕೊಡಬೇಕೋ ಕೊಡೋಣ. ಸೊ ಹಾಗೆ ಅಜಿತ್ ಟಾರ್ಗೆಟ್ ಮಾಡಿದ್ನಲ್ಲ Dbossನ, ಅವನಾಗ ಅವನೇ ತಗ್ಲಾಕೊಂಡ. ಸೊ ಅವ್ನು ಕುಡಿದು ರೋಡೆಲ್ಲ ಸರ್ವೆ ಮಾಡಿ, ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ವಾಮಿಟ್ ಮಾಡಿ, ಗಾಡಿ ಓಡ್ಸೋಕ್ಕಾಗದೆ ಓಡಿಸ್ಕೊಂಡೋಗಿ, ಇನ್ನೊಂದು ಆ ಕುಡ್ದಿರೋ ಇದಕ್ಕೆ ಗಾಡಿದು ಎಲ್ಲೋ ಹೆಡ್ಲೈಟ್ ಕೂಡ ಆನ್ ಮಾಡಿಲ್ವಂತೆ, ಬೆಲ್ ಸರ್ಕಲ್ವರೆಗೂ ಹೋಗಿದ್ದಾನಂತೆ. ಸೊ ಯಾರೋ ಒಬ್ಬ ಗಾಡಿ ಅವನಿಗೆ ಟಚ್ ಮಾಡಬೇಕಾಗಿತ್ತಂತೆ, ಜಸ್ಟ್ ಮಿಸ್ ಆಗಿದ್ದಾನೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನೋಡಿ, ಈ ಥರ ಆಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅವ್ನ ಕರ್ಮ ರಿಟರ್ನ್ಸ್ ಕೊಟ್ಟಿದೆ ಅಂತಲೇ ಅರ್ಥ. ಅದೇನೋ ಹೇಳ್ತಾರಲ್ಲ, ಹಾಕೊಂಡು ಗುಮ್ತು ಕರ್ಮ ಅಂತ, ಹಿಂಗೆ ಗುಮ್ಮಿದೆ. ಸೊ ಕುಡಿಯೋದು ತಪ್ಪ? ಕುಡಿಯೋದು ತಪ್ಪಲ್ಲ, ಅವ್ನು ಕುಡಿದು ಗಾಡಿ ಓಡಿಸೋದು ತಪ್ಪು. ಕುಡ್ದು ಗಾಡಿ ಓಡಿಸಿ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿ, ಇಲ್ಲ ಇವನೇ ಯಾವುದಕ್ಕೋ ಗುದ್ದಿ ಮರಕ್ಕೋ ಇಲ್ಲ ಯಾವುದನ್ನ ಮೆಟ್ರೋ ಪಿಲ್ಲರ್ಗೂ ಗುದ್ಕೊಂಡು ಇವನೇ ಸತ್ತೋಗ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಆ ರೀತಿ ಎಲ್ಲ ಆಗಿಲ್ಲ, ಆ ದೇವರು ಇದ್ದಾನೆ ಅಂತಲೇ ಅನ್ಕೊಬೋದು. ನಾವು ಯಾರೇ ಆಗಲಿ ಯಾವ ಒಬ್ಬ ವ್ಯಕ್ತಿಗೆ ಕೆಟ್ಟದ್ದು ಬಯಸೋಕೆ ಇಷ್ಟಪಡಲ್ಲ. ನಮ್ಮ Dboss ದುಶ್ಮನ್ಗಳು ಮಾಡ್ತಾರಲ್ಲ, Dboss ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರಿಗಾಗಿ ಒಂದು ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂದರೆ ಇನ್ನೂ ಪ್ರಾಬ್ಲಮಲ್ಲಿ ಸಿಕ್ಸೋಕ್ಕೆ ಇನ್ನೂ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವ್ರನ್ನ ಏನೋ ಒಂದು ಕೆಟ್ಟ ರೀತಿಯಲ್ಲಿ ಇದೇ ಈ ವ್ಯಕ್ತಿ ಕೆಟ್ಟವನು ಅನ್ನೋ ರೀತಿ ಬಿಂಬಿಸೋಕ್ಕೆಲ್ಲ ಪ್ರಯತ್ನ ಪಡ್ತಾರಲ್ಲ, ಆ ಥರ ನಾವು ವ್ಯಕ್ತಿಗಳಲ್ಲ. ನಾವೇನಿದ್ರು ಫೇಸ್ ಟು ಫೇಸ್ ಮಾತಾಡ್ತೀವಿ. ಒಬ್ಬ ವ್ಯಕ್ತಿನ ಯಾವನಿಗೆ ಏನಾದರೂ ಆಗ್ಬಿಡಲಿ, ಯಾವ ಯಾವ್ದಾನ ಪ್ರಾಬ್ಲಮ್ ಬಂದ್ಬಿಡಲಿ ಅನ್ನೋ ಥರ ನಾವು ಮಾಡಲ್ಲ. ಬಟ್ ನಮ್ಗೆ ಖುಷಿಯಾಗಿದೆ ಏನಂದರೆ, ನೀನೇನು ಸಾಚನಾ, ಸಾಚ ಥರ ಮಾತಾಡ್ತಿಲ್ಲ, ಇವಾಗ ನೀನೇನು ಸಾಚನ ಅನ್ನೋ ಒಂದು ಉದಾಹರಣೆಗೆ ಎಕ್ಸಾಂಪಲ್ಗೆ ತೊಗೊತೀವಿ ಅಷ್ಟೇ. ಬಟ್ ಅವನು ಕುಡಿದು ಏನೋ ಆಗಲಿ, ಹೋಗಿ ಯಾವ್ದನ್ನ ಆಕ್ಸಿಡೆಂಟ್ ಆಗಿ ಏನಾದರೂ ಪ್ರಾಬ್ಲಮ್ ಆಗಲಿ ಅಂತ ನಾವು ಯಾವತ್ತೂ ಹೇಳಲ್ಲ. ಸೊ ಅದಾಗಿಲ್ಲ, ಆಗದಿರೋದು ದೇವ್ರು ಕಾಪಾಡಿದ್ದಾನೆ ಅಂತಲೇ ಹೇಳ್ಬೋದು. ಅಜಿತ್ ಅವರು ಮನೆ ಕುಟುಂಬದವರು ಏನು ದಾನ ಧರ್ಮ ಮಾಡಿದರು, ಅದರಿಂದ ಅವನು ಏನೂ ಆಗಿಲ್ಲ. ಆಮೇಲೆ ಕೆಲವರು ಫೇಕು ಫೇಕು ಎಡಿಟ್ ಮಾಡಿದ್ದಾರೆ ಅಂತಾರೆ. ಸೊ ನೈಂಟಿ ಪರ್ಸೆಂಟ್ ಅದು ಫೇಕ್ ಅಲ್ಲ. ನಾನು ನೋಡಿದ್ರೆ ನೈಂಟಿ ಪರ್ಸೆಂಟ್ ಫೇಕ್ ಥರ ಕಾಣಿಸ್ತಾ ಇಲ್ಲ. ನನಗೂ ಒಂದು ಟೆನ್ ಪರ್ಸೆಂಟ್ ಡೌಟ್ ಇತ್ತು. ಆದರೆ ನನಗೆ ಕನ್ಫರ್ಮ್ ಆಗಿದೆ ಯಾವಾಗ ಅಂದರೆ, ಸಂಧ್ಯಾ ಅವರು ಮತ್ತು ಟಿ ವಿ ಫೋರ್ಟೀನ್ ಅನ್ನೋರು ವೀಡಿಯೋ ಮಾಡಿದಾಗ, ಸೊ ಕೆಲವ್ರ ಕಡೆಯಿಂದ ಫೋ ಫೋನ್ಗಳು ಮಾಡಿಸಿ ವೀಡಿಯೋ ಡಿಲೀಟ್ ಮಾಡೋಕ್ಕೆಲ್ಲ ಹೇಳಿದ್ರಂತೆ. ಹಾಗೆ ಸಂಜೆ ನೈಟ್ವರೆಗೂ ಸುವರ್ಣ ನ್ಯೂಸಲ್ಲಿ ಬಂದು ಅವರು ಆ್ಯಂಕರಿಂಗ್ ಮಾಡಿರಲಿಲ್ಲ, ನೈಟ್ ಆಮೇಲೆ ಬಂದಿದ್ದಾರೆ. ಸೊ ಅಷ್ಟೊತ್ತು ಏನು ಮಾಡ್ತಾಯಿದ್ರು? ವೀಡಿಯೋ ಡಿಲೀಟ್ ಮಾಡ್ಸೋಕ್ಕೆ ಏನಾದರೂ ಪ್ರಯತ್ನ ಪಡ್ತಾಯಿದ್ರಾ? ಏನು ಗೊತ್ತಿಲ್ಲ. ಬಗ್ಗೆ ಇದ್ರ ಬಗ್ಗೆ ಒಂದೇ ಒಂದು ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ. ಇವಾಗ ಅದು ವೀಡಿಯೋ ಫೇಕ್ ಆಗಿದ್ದರೆ ರಿಯಾಕ್ಷನ್ ಕೊಡಬೇಕಾಗಿತ್ತಲ್ಲ, ರಿಯಾಕ್ಷನ್ ಕೊಟ್ಟಿಲ್ಲ. ನಾನು ಅದೇ ಅನ್ಕೊತಾ ಇದ್ದೆ, ಒಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್, ಇನ್ನು ಟೆನ್ ಪರ್ಸೆಂಟ್ ನನಗೂ ಡೌಟ್ ಇತ್ತು. ಸೊ ಇದೇನಾದರೂ ಫೇಕ್ ಆಗಿಬಿಟ್ರೆ ನೋಡೋಣ, ಅವ್ರೇನಾದ್ರು ರಿಯಾಕ್ಷನ್ ಕೊಟ್ಟು ಅದು ಸುಳ್ಳಾದರೆ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯಿತು ಇದು ರಿಯಲ್ಲೇ ಅಂತ. ಸೊ ಯಾರನ್ನಾಗಲಿ ಈ ಥರ ವೀಡಿಯೋ ವೈರಲ್ ಆದಾಗ ಬಂದು ಮಾತಾಡಬೇಕಾಗಿತ್ತು, ಯಾಕೆ ಮಾತಾಡಿಲ್ಲ? ಅದು Dboss ಅವ್ರ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಿದ್ದ ವ್ಯಕ್ತಿ ಇವಾಗ ಆ ವ್ಯಕ್ತಿ ಬಗ್ಗೆನೇ ವೀಡಿಯೋ ವೈರಲ್ ಆಗಿದೆ ಅಂದರೆ, ಯಾರಾದರೂ ಎಡಿಟ್ ಮಾಡಿಬಿಟ್ಟಿದ್ದಾರೆ ಅಂದರೆ ಯಾಕೆ ಮಾತಾಡಿಲ್ಲ? ಸೊ ಅದು ನಿಜ ಆಗಿರೋದಕ್ಕೆ ಮಾತಾಡಿಲ್ಲ. ಸೊ ಅವ್ರ ಚೇಲ ಯಾರಿದ್ದೀರ, ಅಜಿತ್ನ ಪರವಾಗಿ ಮಾತಾಡೋ ಚೇಲೆಗಳು, ಅದು ಅಜಿತ್ ಫಾಲೋವರ್ಸು ಫ್ಯಾನ್ಗಳು ಅಲ್ಲ. ಸೊ ನಮ್ಮ Dboss ವಿರೋಧಿಗಳು ಇದ್ದಾರೆ, ಕೆಲವು ದುಶ್ಮನ್ಗಳು ಇದ್ದಾರೆ, ಅವರ ಆ ಫ್ಯಾನ್ಸ್ ಅನ್ಬೋದು, ಇಲ್ಲ ದುಶ್ ಏನೋ ಒಂದು ಅನ್ಬೋದು ಅಂದ್ಕೊಳ್ಳಿ, ಅವರು ಕಾಯ್ಕೊಂಡಿರ್ತಾರೆ. ಸೊ ಏನೇ ಮಾಡಲಿ ಅಲ್ಲಿ Dboss ಅವ್ರದ್ದೇ ತಪ್ಪು ಅನ್ನೋ ಥರ ಬಿಂಬಿಸೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ನಿಮಗೆ ಇನ್ನು ಏನು ತೊಗೊಂಡು ಹೊಡಿಬೇಕೋ ನನಗೆ ಗೊತ್ತಾಗ್ತಾಯಿಲ್ಲ. ಆ ಬ್ಯಾಡ್ ಕಮೆಂಟ್ ಏನಕ್ಕೋ ಮಾಡ್ತೀರಾ? ಸೊ ಆ ಬ್ಯಾಡ್ ಕಮೆಂಟ್ಗಳು ನಾನು ಇವಾಗ ನಾನು ಹೆಂಗೆ ಅಂದರೆ, ನನಗಿರೋ ನಂಗೆ ಟೈಮೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಇರೋ ಬ್ಯುಸಿಯಲ್ಲಿ, ಕೆಲಸ ಬ್ಯುಸಿಯಲ್ಲಿ, ಸೊ ಫ್ರೀ ಇರೋ ಟೈಮಲ್ಲಿ ವೀಡಿಯೋಗಳು ಮಾಡೋದು. ಇನ್ನು ಕಮೆಂಟ್ಸ್ಗಳು ಎಲ್ಲಿ ಓದೋಕ್ಕಾಗತ್ತೆ? ನಾನು ಕಮೆಂಟ್ಸ್ಗಳು ಆಲ್ಮೋಸ್ಟ್ ಓದೋಕ್ಕಾಗಲ್ಲ. ಸೊ ಸುಮ್ಮನೆ ನಾನು ನೆಗೆಟಿವ್ ಕೊಟ್ಟಿರ್ತಾರೆ, ಪಾಸಿಟಿವ್ ಕೊಟ್ಟಿರ್ತಾರೆ ನೋಡಲ್ಲ. ಕೆಲವು ಸಲ ಲೈಕ್ ಕೊಟ್ಕೊಂಡು ಹೋಗ್ತಾ ಇರ್ತೀನಿ, ಓದೋದು ಕೂಡ ಇಲ್ಲ ನಾನು. ಸೊ ನೀವು ಬ್ಯಾಡ್ ಕಮೆಂಟ್ ಮಾಡಿದ್ರು ಕೂಡ ನಾವು ಓದೋಕ್ಕೆ ಹೋಗಲ್ಲ, ನಾವು ತಲೆನೂ ಕೆಡ್ಸ್ಕೊಳಲ್ಲ. ಮಾಡೋರು ಮಾಡ್ಕೊಳ್ಳಿ. ಸೊ ಪಾಸಿಟಿವ್ ಮಾಡೋರು ಇನ್ನೂ ಮಾಡಿ, ನಿಮ್ಮ ಕಮೆಂಟ್ಗಳನ್ನ ಮಾಡೋದು ಮಾತ್ರ ಬಿಡಬೇಡಿ, ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ತಪ್ಪದೆ ಎಲ್ರಿಗೂ ಶೇರ್ ಮಾಡ್ತಾ ಇರಬೇಕು. ಸೊ ಏನಾಗುತ್ತೆ ಗೊತ್ತಾ, ನೀವು ಲೈಕು ಕಮೆಂಟು ಶೇರ್ ಮಾಡೋದ್ರಿಂದ ವೀಡಿಯೋ ಇನ್ನೂ ರೀಚ್ ಆಗುತ್ತೆ. ನೀವು ಒಬ್ಬರು ಒಂದು ಲೈಕು ಒಂದು ಕಮೆಂಟು ಶೇರ್ ಮಾಡೋದ್ರಿಂದ ನಾಲ್ಕು ಜನ ಐದು ಜನಕ್ಕೆ ಪ್ರಮೋಟ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬರ್ ಬರ್ತಾರೆ, ವ್ಯೂಸ್ ಬರುತ್ತೆ. ಸೊ ಅವಾಗ ನಮ್ಮದು ಚಾನಲ್ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಅವಾಗ ನಾವು ಯಾವುದೇ ವಿಡಿಯೋ ಮಾಡಿದ್ರು ಕೂಡ ಆಟೋಮೆಟಿಕ್ ರೀಚ್ ಆಗುತ್ತೆ. ಸೊ ನಮ್ಮ Dboss ಅವ್ರು ಯಾವುದೇ ಮೂವಿ ಬರಲಿ, ಅದ್ರ ಬಗ್ಗೆ ಪ್ರಮೋಷನ್ಗಳು ಇರ್ಬೋದು, ಅಪ್ಡೇಟ್ ಇರ್ಬೋದು ಕೊಟ್ಟರೆ ಆಟೋಮೆಟಿಕ್ ರೀಚ್ ಆಗುತ್ತೆ. ಸೊ ನಾವು ಯಾವುದೇ ಮೀಡಿಯಾ ನಂಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮೀಡಿಯಾಗೆ ಹೋಗೋ ಅವಶ್ಯಕತೆಯೇ ಬರಲ್ಲ Dboss ಅವ್ರಿಗೆ. ನೆಕ್ಸ್ಟ್ ಅವ್ರು ಹೋಗೋದು ಇಲ್ಲ. ಸೊ ಹೋದರೆ ಕೂಡ ಅಷ್ಟು ಚೆನ್ನಾಗೂ ಕಾಣಿಸಲ್ಲ ನಮಗೆ. ನಾವೇ ಫ್ಯಾನ್ಸ್ ಇರಬೇಕಾದ್ರೆ, ನಮ್ಮದೇ ಚಾನಲ್ ಇರಬೇಕಾದ್ರೆ, ಯೂಟ್ಯೂಬ್ ಚಾನಲ್ ಇರಬೇಕಾದ್ರೆ, ಯು ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ಗಳೇ ಜಾಸ್ತಿ ಹೋಗ್ತಾ ಇರೋದು, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು. ಸೊ ನಮ್ಮದು ನಮ್ಮ ARKAVATHI ಯೂಟ್ಯೂಬ್ ಚಾನಲಲ್ಲಿದೆ, ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿದೆ, ಎಲ್ಲ ಕಡೆ ವೈರಲ್ ಮಾಡ್ತೀವಿ. ಸೊ ಆಟೋಮೆಟಿಕ್ ಎಲ್ರಿಗೂ ರೀಚ್ ಆಗುತ್ತೆ. ಸೊ ನಮಗೆ ನಮಗೆ ಈ ಮೀಡಿಯಾ ಅವಶ್ಯಕತೆಯೇ ಬರಲ್ಲ. ಸೊ ಅದರಿಂದ ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಬರ್ತಾ ಇದೆ ನೋಡಿ, ಸಬ್ಸ್ಕ್ರೈಬರ್ ಇನ್ನೂ ಎರಡು ವರ್ಷ ಆಯಿತು ನನ್ನ ಚಾನಲ್ ಓಪನ್ ಮಾಡಿ, ಎರಡು ವರ್ಷದಿಂದ ಬರೀ ಹತ್ತು ಸಾವಿರ, ಅದು ಯಾವಾಗ ಒಂದು ಎರಡು ಮೂರು ತಿಂಗಳಿಂದ ಒಂದು ಐದು ಸಾವಿರ ಜಾಸ್ತಿ ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಐದೇ ಸಾವಿರ ಇದ್ದಿದ್ದು. ಸೊ ನಾವು ಯಾವುದೇ ವೀಡಿಯೋ ಮಾಡಲಿ, ನಾನು Dboss ಬಗ್ಗೆ ವೀಡಿಯೋ ಮಾಡಲಿ, ನಾನು ಕೆಲವು ವೀಡಿಯೋಗಳು ಮೋಟೋ ಬ್ಲಾಗಿಂಗ್ ವೀಡಿಯೋಗಳು ಕೆಲವು ಪಾಯಿಂಟ್ಗಳು ಎತ್ಕೊಂಡು ಮಾಡ್ತಾ ಇರ್ತೀನಿ. ಯಾವುದೇ ವೀಡಿಯೋ ಮಾಡಲಿ ನೀವು ನೋಡಬೇಕು, ನೋಡಿ ಪೂರ್ತಿಯಾಗಿ ನೋಡಿ, ನೀವು ಫ್ರೀ ಇದ್ದಾಗ ನೋಡಿ, ಫ್ರೀ ಇದ್ದಾಗ ನೋಡಿ, ಕಮೆಂಟು ಲೈಕು ಮಾಡಿ ಶೇರ್ ಮಾಡಬೇಕು. ಮತ್ತು ನಿಮ್ಮ ಸ್ನೇಹಿತರುಗಳಿಗೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಅವಾಗ ಏನಾಗುತ್ತೆ, ನಮಗೂ ಒಂದು ಏನೋ ಆಸಕ್ತಿ ಬರುತ್ತೆ ವೀಡಿಯೋ ಮಾಡೋಕ್ಕೆ, ನಮಗೂ ಖುಷಿ ಆಗುತ್ತೆ. ಸೊ ವ್ಯೂಸ್ ಬಂದಿಲ್ಲ ಅಂದರೆ ನಾವು ಇಷ್ಟು ಕಷ್ಟಪಟ್ಟು ಮಾಡ್ತೀವಿ, ನಾವು ಇಷ್ಟು ಬ್ಯುಸಿ ಇದ್ದಾಗ ಕೂಡ ಕಷ್ಟಪಟ್ಟು ವೀಡಿಯೋ ಮಾಡೋದೇನಕ್ಕೆ? ಸೊ ನಿಮಗೆ ರೀಚ್ ಆಗಲಿ, ವ್ಯೂಸ್ ಬರಲಿ ಅನ್ನೋ ಒಂದು ಕಾರಣಕ್ಕೆ. ಸೊ ನೀವು ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ? ನಿಮ್ಮ ಸಪೋರ್ಟೆಲ್ಲ ಇರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ Dboss ಅವರು ಇನ್ನೇನು ಕೆಲವು ದಿನಗಳಲ್ಲಿ ಬರ್ ಬರ್ಬೋದು, ಬರದೇ ಎಲ್ಲೋಗ್ತಾರೆ, ಬಂದೇ ಬರ್ತಾರೆ. ಇನ್ನು ಎಷ್ಟು ದಿನ ಅಂತ ಇಟ್ಕೊಳಕ್ಕಾಗತ್ತೆ? ಎಲ್ಲ ಸಹ ಪೊಲೀಸವರು ಏನೇನೇನು ಬೇಕು ಎನ್ಕ್ವೈರಿ ಮಾಡಬೇಕು ಮಾಡಿದ್ದಾರೆ, ಏನೇನು ಸಾಕ್ಷಿಗಳು ಬೇಕು ಎತ್ಕೊಂಡಿದ್ದಾರೆ. ಸೊ ಇನ್ನು ಯಾವ ಕಾರಣಕ್ಕೆ ಅಲ್ಲಿ ಇಟ್ಕೊತಾರೆ? ಆಲ್ಮೋ ನನಗೆ ಗೊತ್ತಿದ್ದಂಗೆ ಸ್ವಲ್ಪ ದಿನ ಮುಂದಕ್ಕೆ ಹೋಗುತ್ತೆ, ವಾದಗಳಾಗತ್ತೆ. ಸೊ ನೈಂಟಿ ಪರ್ಸೆಂಟ್ ಅವ್ರಿಗೆ ಜಾಮೀನು ಸಿಕ್ಕೇ ಸಿಗುತ್ತೆ, ಬಂದೇ ಬರ್ತಾರೆ. ಬಂದಮೇಲೆ ಹಬ್ಬ ಮಾಡೋಕ್ಕೆ ನಾವು ರೆಡಿ ಆಗೋಣ. ಹಾಗೆ ಯಾರು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಯಾರಾದರೂ ರಿಯಾಕ್ಟ್ ಮಾಡಿದ್ರೆ ಸೈಲೆಂಟಾಗಿರಿ. ಬಾಸ್ ಬಂದ ಮೇಲೆ ನಾವು ನೋಡ್ಕೊಳೋಣ, ಶಾಂತಿಯುತವಾಗಿರಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ Dboss ಬಗ್ಗೆ ಏನಾದರೂ ನಿಮಗೆ ಅಪ್ಡೇಟ್ ಬೇಕು ಅಂದರೆ, ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಅದನ್ನು ತಿಳ್ಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆಮೇಲೆ ಇನ್ನು ಇನ್ನೇನು ಇನ್ನೇನು ಹ್ಞೂ ಅಜಿತನ ಬಗ್ಗೆ ನಿಮ್ಗೆ ಏನು ಅನಿಸ್ತು? ಅದು ರಿಯಲ್ಲಾ ಫೇಕಾ? ಸೊ ಅವನೇ ಅವ್ರು ರಿಯಾಕ್ಟ್ ಮಾಡಿಲ್ಲ, ಇದ್ರ ಬಗ್ಗೆ ಎಲ್ಲ ನಿಮ್ಗೇನು ಅನಿಸುತ್ತೆ ಅದನ್ನೆಲ್ಲ ಕಮೆಂಟ್ ಮಾಡಿ. ಆಮೇಲೆ ಯಾರ್ಯಾರು ಹುರ್ಕೊಂಡು ಕಮೆಂಟ್ ಮಾಡ್ತೀರಾ ನೀವು ಮಾಡಿ. ನೀವು ಮಾಡೋದ್ರಿಂದನೂ ನಮ್ಮ ಚಾನಲ್ಗೆ ಒಂಥರ ಬೆನಿಫಿಟೇ ಅಂತ ಹೇಳ್ಬೋದು. ಸೊ ನಾವು ನೀವು ನೀವು ಬ್ಯಾಡ್ ಕಮೆಂಟ್ ನಾವು ಮಾಡಿ ಅಂದರೂ ನೀವು ಮಾಡ್ತೀರಾ, ಮಾಡಬೇಡಿ ಅಂದರೂ ಮಾಡ್ತೀರಾ. ಅದಕ್ಕೆ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ನೀವು ಮಾಡಿದ್ರೂ ಪರವಾಗಿಲ್ಲ, ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಮಾಡಿದ್ರೆ ಏನು ಗೊತ್ತಾ ಬೆನಿಫಿಟ್ಟು? ಸೊ ಚಾನಲಲ್ಲಿ ಇನ್ನೂ ಈ ವಿಡಿಯೋ ಇಲ್ಲ ವೈರಲ್ ಆಗುತ್ತೆ. ಸೊ ಮಾಡ್ಕೊಳ್ಳಿ, ನಮಗೇನು ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನಿಮ್ಗೆ ನಾವು ಎಷ್ಟು ಅಂತ ಭಯ ಮಾಡ್ಕೊಳಕ್ಕಾಗುತ್ತೆ? ಮಾಡಬೇಡಿ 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 ಅಂತ. ನೀವು ಮಾಡಬೇಡಿ ಅಂದರೂ ಕೂಡ ಇನ್ನೂ ಜಾಸ್ತಿನೇ ಮಾಡ್ತೀರಾ. ಸೊ ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳಲ್ಲ ನಾವು. ನಿಮ್ಮ ಕಮೆಂಟ್ಸ್ ಕೂಡ ನಾವು ಓದೋಕೆ ಹೋಗಲ್ಲ. ಸೊ ಯಾರು ನೋಡ್ತಾ ಇದ್ದೀರಾ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು. ಜೈ Dboss.